Honnavara ತಾಲೂಕಿನ ಮಾರ್ಕೆಟಿಂಗ್ ಸೊಸೈಟಿಯ ಚುನಾವಣೆಯಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ನಡೆದಿದೆ ಎಂದು ಹಿರಿಯ ಸಹಕಾರಿ ಧುರೀಣ ವಿ.ಎನ್. ಭಟ್ ಆರೋಪಿಸಿದ್ದಾರೆ. ಮಾರ್ಕೆಟಿಂಗ್ ಸೊಸೈಟಿಯ ಚುನಾವಣೆಯ ಫಲಿತಾಂಶದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಸಹಕಾರಿ ಕ್ಷೇತ್ರದ ಚುನಾವಣೆಯಲ್ಲಿ ರಾಜಕೀಯದ ಪ್ರಭಾವ ಬೀರಲಾಗಿದೆ. ಚುನಾವಣಾ ಅಧಿಕಾರಿ ಲೋಪವಾಗಿದೆ. ಸಹಕಾರಿ ಪ್ರತಿಯೊಂದು ಚುನಾವಣೆಯಲ್ಲಿಯೂ ಅವರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡುತ್ತಾರೆ. ಅವರೇ ಚುನಾವಣೆ ಅಧಿಕಾರಿಯಾಗಿ ಸಹಕಾರಿ ಸಂಘದ ಚುನಾವಣೆಗೆ ತಮ್ಮ ಪತಿ, ಮಗನನ್ನೇ ಸಿಬ್ಬಂದಿಯಾಗಿ ಬಳಸಿಕೊಳ್ಳುತ್ತಾರೆ. ಏಕಪಕ್ಷೀಯವಾಗಿ ಕರ್ತವ್ಯ ನಿರ್ವಹಿಸಿ ಸಹಕಾರಿ ಕ್ಷೇತ್ರದಲ್ಲಿನ ವ್ಯವಸ್ಥೆಯನ್ನೇ ಹಾಳುಗೆಡವುತ್ತಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ.
ಈ ಒಂದು ಚುನಾವಣೆ ಬಹಳ ಅಧಿಕಾರದ ಪರಮಾವಧಿ ಇದರಲ್ಲಿ ಕೆಲಸ ಮಾಡಿ ನಿಜವಾಗಿ ಗೆಲ್ಲುವಂಥ ಅಭ್ಯರ್ಥಿಗಳು ಸೋಲಿಸುವಂಥ ಒಂದು ನಿಟ್ಟಿಯಲ್ಲಿ ಈ ಸಹಕಾರಿ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನು ಬಳಸಿಕೊಂಡು ಚುನಾವಣೆ ನಡೆಸಿದ್ದಾರೆ. ಇದರಲ್ಲಿ ಎಲ್ಲ ಈ ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಈ ಅಧಿಕಾರಿಗಳಂತೂ ಎಲ್ಲ ಕಡೆಗೂ ಹಾಗೆ ಅವರದ್ದೇ ಸಿಬ್ಬಂದಿಗಳು. ಇಲ್ಲಿ PLD ಬ್ಯಾಂಕಿಗೆ ಕೆಳಗನೂರು ಸೊಸೈಟಿಯ ಸಿಬ್ಬಂದಿಗಳು, ಕೆಳಗನೂರು ಸೊಸೈಟಿಗೆ PLD ಬ್ಯಾಂಕಿಯ ಸಿಬ್ಬಂದಿಗಳನ್ನು ಹಾಕಿ ನಡೆಸುವಂಥದ್ದು. ಇಂಥ ಒಂದು ಭ್ರಷ್ಟಾಚಾರದಲ್ಲಿ ಚುನಾವಣೆ ಈ ಸಹಕಾರಿ ಕ್ಷೇತ್ರಕ್ಕೆ ಹೋಗಲಿಕ್ಕೆ ಸ್ವಲ್ಪ ನಮ್ಮಂಥವ್ರಿಗೆ ಬಹಳ ಒಂದು ನೋವಾಗ್ತದೆ ಇದರಲ್ಲಿ.
ಸೆಪ್ಟೆಂಬರ್ 7ರಂದು ನಡೆದ ಮಾರ್ಕೆಟಿಂಗ್ ಸೊಸೈಟಿ ಚುನಾವಣೆ ನಂತರ ಮತಪೆಟ್ಟಿಗೆ ಎಲ್ಲಿಗೆ ಸಾಗಿಸಿದ್ದಾರೆ ಎನ್ನುವುದು ಯಾರಿಗೂ ತಿಳಿಯಲಿಲ್ಲ. Honnavara ಬಿಟ್ಟು ಕುಮಟಾಕ್ಕೆ ಮತಪೆಟ್ಟಿಗೆ ಸಾಗಿಸಿದ್ದಾರೆ. 30ರಿಂದ 40 ವೋಟ್ ಡಬಲ್ ಹೊಡೆದಿರುವುದು ಗಮನಿಸಿದರೆ ಮತಪೆಟ್ಟಿಗೆಯಲ್ಲಿನ ಮತವನ್ನು ಹೊಡೆದಿದ್ದಾರೆ ಎನ್ನುವ ಶಂಕೆ ಇದೆ. ಸಾಕಷ್ಟು ಶ್ರಮ ವಹಿಸಿ ನಾವು 5 ಸದಸ್ಯರು ಗೆದ್ದಿದ್ದೇವೆ. ಬೂತ್ನಲ್ಲಿ ಏಜೆಂಟರಿಗೆ ಅವಕಾಶ ನೀಡಿಲ್ಲ. ಹಲವು ಅಕ್ರಮದ ಮೂಲಕ ಚುನಾವಣೆ ಗೆದ್ದಿದ್ದಾರೆ. ಇಡೀ ತಾಲೂಕಿನಲ್ಲಿ ಸಹಕಾರಿ ಕ್ಷೇತ್ರ ಅಡ್ಡದಾರಿ ಹಿಡಿದಿದೆ. ಒಂದು ಪ್ರತಿಷ್ಠಿತ ಬ್ಯಾಂಕಿನ 1 ಕೋಟಿ ರೂಪಾಯಿ ಅಲ್ಲಿಯ ಪ್ರಧಾನ ವ್ಯವಸ್ಥಾಪಕರಿಗೆ ತಿಳಿಯದೆ ಬೇರೊಂದು ಹಣಕಾಸು ಸಂಸ್ಥೆಗೆ ವರ್ಗಾವಣೆ ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರದ ಇಡೀ ವ್ಯವಸ್ಥೆ ಹಾಳುಗೆಡವುತ್ತಿದ್ದಾರೆ. ನಮ್ಮಲ್ಲಿ ಸಾಕಷ್ಟು ದಾಖಲೆಗಳಿವೆ. ಸಹಕಾರಿ ಕ್ಷೇತ್ರದಲ್ಲಿ ಈಗ ಪ್ರಾಮಾಣಿಕರಿಗೆ ಬೆಲೆ ಇಲ್ಲದಂತೆ ಆಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈ ಬಗ್ಗೆ ಕಾನೂನಾತ್ಮಕ ಹೋರಾಟದ ಬಗ್ಗೆಯೂ ನ್ಯಾಯವಾದಿಗಳೊಂದಿಗೆ ಚರ್ಚಿಸುತ್ತೇನೆ ಎಂದರು.
ಇಲ್ಲ, ನಮಗೆ ಯಾವುದೇ ಅಭ್ಯರ್ಥಿ ತಾವು ಕೇಳ್ಬೋದು. ಈಗ ಮತಪೆಟ್ಟಿಗೆ ಇಲ್ಲಿಂದ ಹೋಗಿ ಎಲ್ಲಿ ಇಟ್ಟಿದ್ದಾರೆ, ಟ್ರೆಜರಿಯಲ್ಲಿ ಇಟ್ಟಿದ್ದಾರೋ ಅಥವಾ ಅಲ್ಲೆಲ್ಲಾರು PLD ಬ್ಯಾಂಕಲ್ಲಿ ಇಟ್ಟಿದ್ದಾರೋ ಏನೂ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ಕೇಳಿದ್ವಿ ಅವರು, ಇದು ಕುಮಟೆ ಇಲ್ಲಿ ಏನು ಹೇಳಿದರು ಅಂದರೆ ಇಲ್ಲಿ ಟ್ರೆಜರಿಯಲ್ಲಿ ಜಾಗ ಇಲ್ಲ ಇಡಲಿಕ್ಕೆ ತಮಗೆ, ಅದರಿಂದ ಕುಮಟಾ ಟ್ರೆಜರಿಯಲ್ಲಿ ಇಡ್ತಾರೆ ಅಂತ ಹೇಳುವಂಥದ್ದನ್ನು ಕೇಳಿದ್ವಿ. ಆದರೆ ಯಾವುದೇ ಅಭ್ಯರ್ಥಿಗಳನ್ನು ಈ ಚುನಾವಣೆ ಅವರು ತರಬೇಕಿದ್ರಾಗಲಿ ತಗೊಂಡು ಹೋಗಬೇಕಿದ್ರಾಗಲಿ ಎಲ್ಲೂ ತಗೊಂಡು ಹೋಗಲಿಲ್ಲ. ಇದನ್ನು ತಾವು ಗಮನಿಸ್ಬೋದು ಇದರಲ್ಲಿ ಅಂತ. ಈ ರೀತಿಯಾಗಿ ಚುನಾವಣೆಯನ್ನು ಅಕ್ರಮವಾಗಿ ನಡೆಸುವಂಥದ್ದು ಇದು ಭಾಳ ನಡೀತಾ ಇದೆ. ಅಧಿಕಾರಿಗಳ ದುರುಪಯೋಗವಾಗ್ತಾ ಇದೆ ಇದರಲ್ಲಿ.
Nagaraj Naik, Nudisiri news, Honnavar.